ನಾವು ಏನಾಗೋಯ್ತು, ಪಂಚಾಯತ್
ರಾಜ್ಯವ್ಯಾಪಿ ಕರ್ತವ್ಯ ನಿರ್ವಹಿಸುತ್ತಿರುವಂತಹ ಎಲ್ಲ ನನ್ನ ಅಣ್ಣ ತಮ್ಮಂದಿರಿಗೂ ನನ್ನ ನಮಸ್ಕಾರಗಳು.
ಮಾಡ್ಲಿಲ್ಲ.
ಏನಂದರೆ, ಇಲ್ಲಿ ಒಂದು ಏಳು ಎಂಬತ್ನಾಲ್ಕರ ಪೂರ್ವದಲ್ಲಿ ಕೆಲಸ ಅರಣ್ಯ ಇಲಾಖೆಗೆ ಕೆಲಸಕ್ಕೆ ಸೇರಿದ್ದು, ನಿರಂತರವಾಗಿ ಒಂದು ವರ್ಷದಲ್ಲಿ ಇನ್ನೂರು ನಲವತ್ತು ದಿನ, ಹತ್ತು ವರ್ಷದಲ್ಲಿ ಎರಡು ಸಾವಿರದ ನಾನ್ನೂರು ದಿನ ಕೆಲಸ ಮಾಡಿರುವಂತಹ ಯಾವುದೇ ದಾಖಲಾತಿಗಳಿದ್ರೂ ಇದ್ದರೆ ದಯಮಾಡಿ ನಿವೃತ್ತಿಯಾಗಿರೋರಾಗಿರ್ಬೋದು, ಡೆತ್ ಆಗಿರೋರಾಗಿರ್ಬೋದು, ಹಾಲಿ ವರ್ಕಲ್ಲಿ ಇರೋರಾಗಿರ್ಬೋದು, ಮೂರು ಮಂದಿಯವ್ರಿಗೂ ಇಲ್ಲಿ ಸರ್ಕಾರಿ ಸೌಲಭ್ಯನ ಕಾಯಮಾತಿ ಮಾಡಿಸಿ ಸರ್ಕಾರಿ ಸೌಲಭ್ಯನ ಕೊಡಿಸ್ಕೊಡ್ತೀನಿ ಅನ್ನೋ ಅನ್ನೋ ಭರವಸೆನ ಲಾಯರ್ ಸಾಹೇಬರು ಕೊಟ್ಟಿದ್ದಾರೆ.
ಮಗ ಅಣ್ಣ ದಂಪಲ್ ಅಂತ ಇದ್ದ ಆ ಸುಳೆ ಮಗ ಲಾರಿ ಮಾಡ್ದ. ನಾವು ಯಾವ್ದನ ಅಂದ ಲಿಂಗಾಯತರೇ ಮಾಡ್ದ. ಯಾವ್ದನ ಅಂದ ಮಗ ಅಲ್ಲಿ ಏನೋ ಒಂದು ಬಟ್ಟೆ ಹಾಕಿ ಮಲಗ್ಬಿಟ್ಟು ಕ್ಲೋಸ್ ಆಯ್ತು. ಅದೊಂದು ಟೈಮ್ ಇತ್ತು ಅವಾಗ. ಜಾಸ್ತಿ ಇಲ್ಲ. ಅಲ್ಲಿ ಕಾಕ ಇವತ್ತಿನ ಲಾಸ್ಟಿನ ಏಳು ರೂಪಾಯಿ ಜಗ್ಗಿ ನಮ್ಮಲ್ಲಿ ಜಾಸ್ತಿ ಅಲ್ಲಿ ಮಾಡ್ಲಿಲ್ಲ, ಏಳು ರೂಪಾಯಿ
ಆಲ್ರೆಡಿ ರೇಷ್ಮೆ ಇಲಾಖೆಯಲ್ಲಿ ಹನ್ನೆರಡು ಜನಕ್ಕೆ ಗೆದ್ದುಕೊಟ್ಟು ಇವರು ತುಂಬ ಜನ ಅದು ಸರ್ವಿಸ್ ಮ್ಯಾಟ್ರೆಲ್ಲನೂ ಮಾಡ್ತಿದ್ದಾರೆ.
ಏಳು ರೂಪಾಯಿ ಏಳು ರೂಪಾಯಿ ಮಾಡ್ತಾರೆ ಲಾಯರು. ವರರಾಜ್ ಅಂತ ಅಂತೇಳಿ ಸತ್ತೋದ್ರು. ಅದಕ್ಕೆ ನಾವು ಅದೇ ನಿಮ್ಮ ವತಿಯಿಂದ ಅದೇನು ನಾವು ಹಾಕಿದ್ರಲ್ಲ, ಅವ್ರಿಗೆ ಏಳು ರೂಪಾಯಿ ಹಾಕೋಣ.
ನನ್ನ ಸಂಘದ ವತಿಯಿಂದ ಇಲ್ಲಿಗೆ ಬಂದು ಎರಡು ತಿಂಗಳಾಯಿತು. ಎರಡು ತಿಂಗಳಿಂದಲೂ ಇವ್ರನ್ನ ಗಮನಿಸ್ತಾನೇ ಇದ್ದೀನಿ.
ಅದು ಮಾಡಲಿಲ್ಲ.
ಎಲ್ರಿಗೂ ನ್ಯಾಯ ಸಿಕ್ಕಿದೆ ಇಲ್ಲಿಗೆ ಬಂದವ್ರಿಗೆ.
ಇವ್ನು ಇವಾಗ ಇಲ್ಲಿ ಇಲ್ಲಿ ಬೆಂಗಳೂರಲ್ಲಿ ನಾವು ರಿಟೈರ್ಡ್ ಆಗಿ ಮನೇಲಿ ಹೋಗೋದು.
ಹಾಗಾಗಿ ತಮ್ಮ ಮಾಹಿತಿಗಾಗಿ ಹಾಕ್ತಿದ್ದೀನಿ. ಮತ್ತು ಒಂದು ಏಳು ಎಂಬತ್ನಾಲ್ಕರ ನಂತರದಲ್ಲಿ ಸೇರ್ಕೊಂಡು ಕ್ಷೇಮಾಭಿವೃದ್ಧಿ ಅಧಿನಿಯಮದಲ್ಲಿ ಇರುವಂಥವರು, ನಾನು ಆರು ಎಂಟು ತೊಂಬತ್ತರ ಆದೇಶದಲ್ಲಿ ಸಕ್ರಮತಿ ಆಗಬೇಕಿತ್ತು, ಆದ್ರೂ ಕೂಡ ನಮಗೆ ಕ್ಷೇಮಾಭಿವೃದ್ಧಿ ಮಾಡಿದ್ದಾರೆ ಅನ್ನೋ ಅಂಥ ನೌಕರರುಗಳು ಕೂಡ ಬಂದು ಪ್ರಕರಣನ ದಾಖಲು ಮಾಡ್ಬೋದು. ಮತ್ತು ಪಿ ಸಿ ಪಿಲಿ ದುಡಿತಿರುವಂಥವ್ರು ನಮ್ಮ ಕ್ಷೇಮಾಭಿವೃದ್ಧಿ ಆಗಬೇಕಿತ್ತು, ನಮಗೆ ಪಿ ಸಿ ಪಿನಲ್ಲೇ ದುಡಿಸ್ತಿದ್ದಾರೆ ಅನ್ನೋ ಅಂಥವ್ರು, ಅವರಲ್ಲಿ ಯಾರಾದರೂ ದಾಖಲಾತಿ ಇರುವಂಥವ್ರು ಅವರೂ ಕೂಡ ಬಂದು ಇಲ್ಲಿ ಪ್ರಕರಣನ ದಾಖಲು ಮಾಡ್ಬೋದು.
ನೀವು ಟೌನ್ಗೆ ಇದ್ದೀರಾ? ನಿಮ್ಮೂರು ಟೌನು? ಏನ್ ನಿಮ್ಮ ಹೆಸರು? ಚಂದ್ರಪ್ಪ. ಬರೀ ಚನ್ನಪಟ್ಟಣ ನಮ್ ಮನೆ
ಮತ್ತು ಪ್ರಸ್ತುತ ಹೊರಗುತ್ತಿಗೆಯಲ್ಲಿ ದುಡಿತಿರುವಂತಹ ನೌಕರರುಗಳು ಯಾರಿದ್ದಾರೆ ಅವರಿಗೆ E S I P F ಯಾರಿಗೆ ಬರ್ತಿಲ್ಲ, ಕಾರ್ಮಿಕ ಕಾಯ್ದೆಯಡಿ ಬರಬೇಕಾದಂತಹ ವೇಜಸ್ ಅಂದರೆ ಸಂಬಳ ಯಾರಿಗೆ ಬರ್ತಿಲ್ಲ, ಅವರು ಕೂಡ ಪ್ರಕರಣ ದಾಖಲು ಮಾಡ್ಬೋದು.
ಮೇನ್ ರೋಡಲ್ಲಿ ಇದ್ದೀವಿ. ಯಾವೂರು? ಟೌನಾ? ಹಳ್ಳಿ.
ಒಂದು ವೇಳೆ ನಮಗೆ ಕೋರ್ಟ್ಗೆ ಹೋಗ್ತಾರೆ, ಹೋದರೆ ನಮ್ಮ ಅರಣ್ಯ ಅಧಿಕಾರಿಗಳು ತೆಗೆದುಹಾಕ್ತಾರೆ, ನಮ್ಮನ್ನು ಮತ್ತೆ ಕೆಲಸಕ್ಕೆ ಸೇರ್ಸೋದಿಲ್ಲ ಅನ್ನೋ ಭಯ ಇರುವಂಥವ್ರು ಯಾವಾಗಿದ್ರೂ ನಿಮ್ಮನ್ನು ಅರಣ್ಯ ಇಲಾಖೆಯಲ್ಲೇ ಇಟ್ಕೊಂಡು ನಿಮಗೆ ಬರ್ರಪ್ಪ ಅಂತ ಹೇಳಿ ಕೆಲಸ ಪರ್ಮನೆಂಟ್ ಮಾಡಿ ನಿಮಗೆ ಕಾಯಮಾತಿ ಸೌಲಭ್ಯನ ಕೊಡಲ್ಲ, ಯಾವಾಗಿದ್ರೂ ತೆಗೀತಾರೆ. ದಯಮಾಡಿ ಇವಾಗಲೇ ಎಚ್ಚೆತ್ತುಕೊಂಡು ತಮ್ಮ ತಮ್ಮ ಹಕ್ಕನ್ನ ತಾವು ಪಡ್ಕೊಳ್ಳಿ.
ಮೂವತ್ತು ರೂಪಾಯಿ
ಸಂಘದ ವತಿಯಿಂದನೂ ಕೂಡ ನಮ್ಮನ್ನು ಆಳ್ತಿರುವಂತಹ ಸಿ ಎಮ್ ಅವ್ರ ಹತ್ರ ಆಗಿರ್ಬೋದು, ಅರಣ್ಯ ಸಚಿವರ ಹತ್ರ ಆಗಿರ್ಬೋದು, ಯಾವುದೇ ಮಿನಿಸ್ಟ್ರುಗಳ ಹತ್ರ ಆಗಿರ್ಬೋದು, ಒಟ್ಟಾರೆ ವಿಧಾನಸೌಧ ಮೆಟ್ಲತ್ತಿದ್ರೆ ಈಗ ಅಲ್ಲೂ ಕೂಡ ನಾವು ಪ್ರಯೋಜನನ ಪಡ್ಕೊಬೋದು. ದಾಖಲಾತಿಗಳು ಇಲ್ಲದೇ ಇದ್ದವರು, ದಾಖಲಾತಿಗಳು ಇರುವಂಥವ್ರು ಯಾಕೆ ಅಲ್ಲಿಗೆಲ್ಲ ಹೋಗಬೇಕು?
ಅಂಗಡಿ ನಾವಿನ್ನೂ ಕೊಟ್ಟಿಲ್ಲ, ಸೀಲ್ ಕೊಟ್ಟಿದ್ದೀನಿ.
ಅಟ್ಲೀಸ್ಟು ಕಾನೂನು ಚೌಕಟ್ಟಿನಲ್ಲಿ ನೀವು ಹೋದರೆ ಒಂದು ಸರ್ಕಾರಿ ಸೌಲಭ್ಯ ನಿಮ್ಗೆ ಏನು ಸಿಗಬೇಕು ಅದೆಲ್ಲ ಸಿಗುತ್ತೆ ಅನ್ನೋದು ನನ್ನ ಅಭಿಪ್ರಾಯ.
ನಾನು ಇವತ್ತು ಕೊಟ್ಟಿದ್ದೀನಿ.
ಹಾಗಂತ ನನ್ನ ಕಡೆಯಿಂದ ಬಂದು ಹಾಕಿ ಅಂತ ನಾನು ಹೇಳ್ತಿಲ್ಲ. ಲಾಯರ್ ಆಫೀಸ್ ಇದು, ಲಾಯರ್ ಆಫೀಸಲ್ಲಿ ಬಂದು ಮಾತಾಡಿ, ನೀವೇ ಬಂದು ಮಾತಾಡಿ, ನಿಮಗೆ ತೃಪ್ತಿ ಆದರೆ ಅವರಲ್ಲಿ ನಿಮ್ಮ ಕೇಸ್ನ ದಾಖಲಿಸಿ ಪ್ರಕರಣನ ದಾವೆ ಹೂಡಿ. ನಿಮ್ಮನ್ನು ಕೆಲಸದಿಂದ ತೆಗೀತಾರೆ ಅನ್ನೋ ಭಯ ಪಡಬೇಡಿ, ನಿಮ್ಮ ಹಕ್ಕನ್ನ ನೀವು ಉಳಿಸ್ಕೊಳ್ಳಿ ಅಂತ ತಮ್ಮಲ್ಲಿ ನಾನು ಮನವಿ ಮಾಡ್ಕೋತಾ ಇದ್ದೀನಿ.
ಅವರು ಸಂಘದ ಅಧ್ಯಕ್ಷ, ಅರಣ್ಯ ಇಲಾಖೆ ಸಂಘದ ಅಧ್ಯಕ್ಷ. ಹೌದು, ಎಲ್ಲ ಸುಮಾರು ಜನಕ್ಕೆ ಸುಮಾರು ಜನಕ್ಕೆ
ನನ್ನ ಉದ್ದೇಶ ಏನು ಅಂತ ಅಂದರೆ, ನಮಗಾಗಿರೋ ಅನ್ಯಾಯ, ನಮ್ಮ ಕುಟುಂಬಕ್ಕಾಗಿರೋ ಅನ್ಯಾಯ, ಮತ್ತೆ ಯಾರಿಗೂ ಆಗಬಾರ್ದು, ರಾಜ್ಯದಲ್ಲಿ ದುಡಿತಿರುವಂಥ ನನ್ನ ಅಣ್ಣ ತಮ್ಮಂದಿರಿಗೆ ಆಗಬಾರ್ದು ಅನ್ನೋದು ಒಂದೇ ಒಂದು ನನ್ನ ಉದ್ದೇಶ. ಹಾಗೆ ನೀವು ಹೊರಗಡೆ ದುಡಿತಾ ಇದ್ದೀರಿ, ಅದರಲ್ಲೂ ನೆಡುತೋಪು ಕಾವಲುಗಾರರಿಗೆ ಆಗ್ತಿರುವಂಥ ಅನ್ಯಾಯ ಅರಣ್ಯ ಇಲಾಖೆಯಲ್ಲಿ ಮತ್ತೆ ಯಾರಿಗೂ ಆಗ್ತಾ ಇಲ್ಲ. ಇಪ್ಪತ್ನಾಲ್ಕು ಗಂಟೆ ಟೈಮು ದುಡಿತೀರಾ, ದರ್ಪಟ್ಟಿಯಂತೆ ಇವತ್ತು ಸಂಬಳ ಇಲ್ಲ, ನಿಗದಿತ ಅವಧಿಗೆ ಸಂಬಳ ಕೊಡಲ್ಲ, ಮತ್ತು ಈ ಒಂದು ಇ ಎಸ್ ಐ ಇಲ್ಲ, ಒಂದು ಪಿ ಎಫ್ ಇಲ್ಲ, ಮತ್ತು ಯಾವುದೇ ರೀತಿ ದಾಖಲಾತಿಗಳಿಲ್ಲ. ಇನ್ನು ಎಷ್ಟು ವರ್ಷ ಅಂತಹ ಹೀಗೆ ದುಡಿತೀರ ನೀವು? ದಯಮಾಡಿ ಇವತ್ತಾರುವೆ ಇನ್ನು ಮುಂದೆನಾರುವೆ ಎಚ್ಚೆತ್ತುಕೊಳ್ಳಿ, ನಿಮ್ಮ ಹಕ್ಕನ್ನ ನೀವು ಪಡ್ಕೊಳ್ಳೋದಕ್ಕೆ ಹೋರಾಟ ಮಾಡಿ. ಕಾನೂನು ಚೌಕಟ್ಟಿಂದ ಆಗಿರ್ಬೋದು, ಕಾನೂನು ಹೋರಾಟ ಆಗಿರ್ಬೋದು, ಅಥವಾ ಸಂಘದ ವತಿಯಿಂದ ಹೋರಾಟ ಆಗಿರ್ಬೋದು, ಯಾವುದೇ ನಮೂನೆ ಆಗಿರ್ಬೋದು, ಒಟ್ಟಿನಲ್ಲಿ ನಿಮ್ಮ ಹೋರಾಟ ಮಾಡಿ ನಿಮ್ಮ ಹಕ್ಕನ್ನು ನೀವು ಉಳಿಸ್ಕೊಳ್ಳಿ. ದಯಮಾಡಿ ತೊಂದರೆಗೆ ಸಿಕ್ಕಾಕಬೇಡಿ. ತುಂಬ ಜನ ಹಾಕ್ತಿದ್ದಾರೆ. ನಾನು ಎರಡು ತಿಂಗಳಾಯ್ತು ಇಲ್ಲಿ ಬಂದು, ನಾನು ಗಮನಿಸ್ತಲೇ ಇದ್ದೀನಿ, ನೋಡ್ತಾ ಇದ್ದೀನಿ. ಪ್ರತಿಯೊಬ್ಬರಿಗೂ ನ್ಯಾಯ ಸಿಗ್ತೈತೆ, ನಿಮಗೂ ಸಿಗ್ತದೆ ಅನ್ನೋ ಭರವಸೆ. ಬಂದು ನೀವು ನೋಡಿ, ಸಾಹೇಬ್ರ ಜೊತೆ ಮಾತಾಡಿ, ನಿಮ್ಗೆ ಅನುಕೂಲ ಆದರೆ ಹಾಕ್ಕೊಳ್ಳಿ, ಇಲ್ದಿದ್ರೆ ಬೇಡ. ನಾವು ಹಾಕಿದ್ದೀವಿ, ಅದಕ್ಕೆ ನಮ್ಮ ನಂದೇನೈತೆ ಅದೇ ಥರ ನಿಮಗೂ ಒಂದು ಮನವಿ ಮಾಡ್ಕೊತ ಇದ್ದೀನಿ. ಎಲ್ರಿಗೂ ಕೂಡ ಧನ್ಯವಾದಗಳು.